ನೋಡಿ, ಇದೆಲ್ಲ ಪ್ರೊಸೆಸ್ ಇದೆ, ಕಾನೂನಿನ ಏನು ಪ್ರೊಸೆಸ್ ಇದೆ, ಅದನ್ನು ಅದ್ರ ಪ್ರಕಾರ ಇವತ್ತು ಎರಡು ಪ್ರಕರಣ ಅವ್ರ ಮೇಲೆ ದಾಖಲಾಗಿದೆ, ಅದ್ರ ಮೇಲೆ ತನಿಖೆ ಕರೆಸಿದ್ದಾರೆ. ಎಸ್ ಐ ಟಿ ಅವರಿಗೆ ಕಾಲಾವಕಾಶ ಕೊಟ್ಟಿತ್ತು ನಿನ್ನೆ ಐದೂವರೆ ತನಕ. ಅದು ಮೀರಿದ ಮೇಲೆ ಅವರು ಅವ್ರಿಗೆ ಬಂಧನ ಮಾಡಲಾಗಿದೆ. ಏನೇ ಇದ್ರೂ ಕೂಡ ಇದರ ಸತ್ಯಾಂಶ ಏನಿದೆ ಅದು ಹೊರಗೆ ಬರಲಿಕ್ಕೆ ನಮ್ಮ ಮಹಿಳೆಯರು ಯಾರಿದ್ದಾರೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಸರ್ಕಾರ ಬದ್ಧ ಆಗಿದೆ. ಎಸ್ ಐ ಟಿ ಅವರು ಆಗಲೇ ಯಾರ್ಯಾರು ಸಂತ್ರಸ್ತಿದ್ದಾರೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ ಇರಬೇಕು, ಗೌಪ್ಯತೆ ಕಾಪಾಡೋದಿರ್ಬೋದು, ಅದೆಲ್ಲನೂ ಮಾಡ್ತೀವಿ ಅಂತ ಅವರು ಆಗಲೇ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೆಲಸ ಮಾಡ್ತಾಯಿದೆ. ಬಟ್ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡುವಂಥ ಬದ್ಧತೆ ನಮ್ಮ ಸರ್ಕಾರಕ್ಕಿದೆ.
prajwal revanna ಅವ್ರಿಗೆ ಅರೆಸ್ಟ್ ಮಾಡಕ್ಕೆ ಯಾವ ರೀತಿ ಕ್ರಮಗಳು?
ಕಾಂಗ್ರೆಸ್ ರಾಜಕೀಯ
prajwal revanna ಅರೆಸ್ಟ್ ಮಾಡಕ್ಕೆ ಯಾವ ರೀತಿ ಕ್ರಮ?
ನೋಡಿ, ನಾನಂತೂ ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಇದು bjp ಪಿಯವರಿಗೆ ಗೊತ್ತಿದ್ದು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅವರಿಗೆ ಗೊತ್ತಿದ್ದರೂ ಕೂಡ ಅವ್ರ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಈ ಎಲ್ಲ ಮಾಹಿತಿ ಇದ್ದರೂ ಕೂಡ ಅವರಿಗೆ ವಿದೇಶಕ್ಕೆ ಕಳ್ಸೋಕ್ಕೆ ಫೆಸಿಲಿಟೇಟ್ ಕೂಡ ಮಾಡಿದ್ದಾರೆ. ಮತ್ತು ಮಿಕ್ಕಿದ್ದ ಸಂದರ್ಭದಲ್ಲೆಲ್ಲ ವಿಶ್ವಗುರುಗಳಿಗೆ ಬೇರೆ ನಾಯಕರ ಜೊತೆ ಮಾತಾಡ್ಕೊಂಡು ಬೇರೆ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ, ಅದಾನಿ ಅಂಬಾನಿ ಕೆಲಸಗಳೆಲ್ಲ ಮಾಡೋಕ್ಕಾಗ್ತದೆ. ಆದರೆ ಯಾವಾಗ ದೇಶದ ಹಿತಾಸಕ್ತಿ ಕಾಪಾಡಬೇಕು, ಈಗ ನೀರವ್ ಮೋದಿ ಅಂತವ್ರು ಇರ್ಬೋದು, ಲಲಿತ್ ಮೋದಿ ಅಂತವ್ರು ಇರ್ಬೋದು, ಅವರಿಗೆ ವಾಪಸ್ ತರೋದಿರ್ಬೋದು, ಅಥವಾ ಪ್ರಜ್ವಲ್ ರೇವಣ್ಣಗೆ ವಾಪಸ್ ತರೋದಿರ್ಬೋದು, ಯಾಕೆ ಮಾಡ್ತಾಯಿಲ್ಲ? ಈಗಾಗಲೇ ಬ್ಲೂ ನೋಟಿಸಿಗೆ ನಮ್ಮ ಸರ್ಕಾರ ಬರೆದಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸೀಸ್ ಮಾಡಬೇಕಂತನೂ ಬರೆದಿದೆ. ಅದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ? ಅವೆಲ್ಲ ನಮ್ಮ ಕೈನಲ್ಲಿಲ್ಲ ಅಲ್ಲ, ನಮ್ಮ ಕೈಲಿ ತನಿಖೆ ಇದೆ, ನಮ್ಮ ಕೈನಲ್ಲಿ ಏನೇನು ಪ್ರೊಸೆಸಸನ್ನು ಫಾಲೋ ಮಾಡಬೇಕು ಅದನ್ನು ನಾವು ಮಾಡ್ತಾಯಿದ್ವಿ. But how is the central government helping? B J ಪಿಯವ್ರ ಮೇಲೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಇಲ್ವಾ? ಯಾಕೆ ಈ ವಿಚಾರದಲ್ಲಿ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಂಡಿದ್ದಾರೆ? ಇದೇ ಯಾ ಇದೇ ಕೃತ್ಯ ಬೇರೆಯವ್ರು ಯಾರನ್ನ ಮಾಡಿದರೆ, ಬೇರೆ ಪಕ್ಷದವರು ಆಪೋಸಿಷನ್ನಲ್ಲಿ ಇರುವಂಥ ಯಾರಾದರೂ ಒಬ್ಬರು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಾಯಿತ್ತು? ಹಾಂ, ಇಡೀ ದಿಲ್ಲಿಯಿಂದ ಹಿಡ್ಕೊಂಡು ಹಳ್ಳಿ ತನಕ ಇದೇ ಪ್ರಚಾರ ನಡೆಸ್ತಾಯಿದ್ರು, ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅವ್ರು ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ. ಬಟ್ ಇವಾಗ ಮೌನ ಯಾಕಿದ್ದಾರೆ? The most vocal party, ಎಲ್ಲದ್ರ ಬಗ್ಗೆ ಮಾತನಾಡುವಂಥ ಪಕ್ಷ ಮತ್ತು ನಾಯಕರು ಇದ್ರ ಬಗ್ಗೆ ಮೌನ ಯಾಕೆ ಆಚರಿಸ್ತಾ ಇದ್ದಾರೆ? ಅಮಿತ್ ಶಾ ಅವರಿಗೆ ಹುಬ್ಳಿ ಬಗ್ಗೆ ಇರುವಷ್ಟು ಕಾಳಜಿ ಮ ಹಾಸನ್ನಲ್ಲಿ ಯಾಕಿಲ್ಲ? ಜೆ ಪಿ ನಡ್ಡಾ ಅವರಿಗೆ ಯಾಕಿಲ್ಲ? ವಿಜಯೇಂದ್ರ ಅವ್ರಿಗೆ ಯಾಕಿಲ್ಲ? ಅಶೋಕ್ ಅವ್ರಿಗೆ ಯಾಕಿಲ್ಲ?
ಯಾಕೆ ಅವರು ಒಂದು ಸರಿನೂ ಕೂಡ ಪ್ರತಿಭಟನೆ ಮಾಡಿಲ್ಲ? ಯಾಕಂದರೆ ಇವೆಲ್ಲ ಗೊತ್ತಿತ್ತು ಅವರಿಗೆ. ಅವ್ರದ್ದು ಕಂಪ್ಲೀಟ್ ಪ್ರಜ್ವಲ್ಲಿನ ಬಯೋಡೇಟಾ ಇತ್ತು ಅವ್ರ ಹತ್ರ. ಇದ್ದರೂ ಕೂಡ ಟಿಕೆಟ್ ಕೊಟ್ಟು ಪ್ರಚಾರ ಮಾಡಿ ಆರ್ಸ್ ಬರಬೇಕು ಅಂತ ಭಾಳ ಹಾರ್ಡ್ ವರ್ಕನ್ನು ಮಾಡಿದ್ದಾರೆ ಅವರು.
ಈ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ, ಸಂತ್ರಸ್ತ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಗಮನ ಹರಿಸ್ತಾ ಇಲ್ಲ, ಬರೀ ರಾಜಕೀಯ ಮಾಡ್ತಾ ಇದೆ ಅನ್ನುವಂಥ ಅಣ್ಣಾಮಲೈ
ಎಸ್ I T ತನಿಖೆನೇ ರಾಜಕೀಯ ಅಂತಿದ್ದಾರೆ ಕುಮಾರಸ್ವಾಮಿ
ಯಾರು ಹೇಳ್ತಾರೆ?
ಅಣ್ಣಾಮಲೈ
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವ್ರು ಏನಾದರೂ ಹೇಳ್ಬೇಕು. ಈಗ S I T S I T ರಚನೆ ಮಾಡೋದು ರಾಜಕೀಯನ? ಮತ್ತಿನ್ಯಾರಿಗೆ ಕೊಡಬೇಕು? ಎನ್ ಜಿ ಒಗಳಿಗೆ ಕೊಡಬೇಕಾ ಇನ್ವೆಸ್ಟಿಗೇಷನ್ಗೆ? It's a criminal offence.
ಇಲ್ಲ sir,
Criminal offence if police does not investigate, ಯಾರು ಇನ್ವೆಸ್ಟಿಗೇಟ್ ಮಾಡಬೇಕಂತೆ? ಯಾವ ತಂಡ ಇನ್ವೆಸ್ಟಿಗೇಟ್ ಮಾಡಬೇಕಂತೆ? ಫಸ್ಟ್ ಆಫ್ ಆಲು ಈ ಈ ನಾಚಿಕೆಗೇಡ್ ಕೆಲಸ ಮಾಡೋದು ಮಾಡಿ ಅದ್ರ ಬಗ್ಗೆ ಇವರು ಏನೋ ಅದ್ರ ಬಗ್ಗೆ ಅವ್ರು ಮಾತನಾಡೋದು ಬಿಟ್ಟು ಸರ್ಕಾರದ ಪ್ರೊಸೆಸ್ ಬಗ್ಗೆ ಮಾತಾಡ್ತಿದ್ರೆ ಆಯ್ತಪ್ಪ, ಅವ್ರ ಕಡೆನೇ ಅವರೇ ಮುಖ್ಯಮಂತ್ರಿ ಅಂತ ತಿಳ್ಕೊಳ್ಳೋದು. ಅವ್ರೇನು ಮಾಡ್ತಾಯಿದ್ರು ವಿಭಿನ್ನವಾಗಿ? ಅವ್ರು ಯಾವ ತಂಡ ರಚನೆ ಮಾಡ್ತಾಯಿದ್ರು? ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಲ್ಲ, ಆ ಚೌಕಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾಯಿದ್ವಿ.
ಇಲ್ಲ ಸರ್, ಅವ್ರ ಕ್ವಶನ್ ಏನಂದ್ರೆ ತನಿಖೆ ವೈಖರಿ ಆ ತನಿಖೆಗಿಂತ ಪ್ರಚಾರ ಜಾಸ್ತಿ ಪಡ್ಕೊಳ್ತಾ ಇದೆ, ಚುನಾವಣೆ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರದ್ದು ಆರೋಪ.
ನೋಡಿ, ಇದು ಚುನಾವಣೆಕ್ಕಿಂತ ಮುಂಚೆನೆ ಎಲ್ಲ ಕಡೆ ವೈರಲ್ ಆಗಿದ್ದಲ್ಲ. ಏನು ವೈರಲ್ ಮಾಡಿದ್ ನಾವು? ಹೌದಪ್ಪ, ಏನೋ ರಹಸ್ಯ ಕಾರ್ಯಾಚರಣೆ ಇತ್ತು. ರಹಸ್ಯ ಕಾರ್ಯಾಚರಣೆದ ಏನು ಉಸ್ತುವಾರಿ ಕಾಂಗ್ರೆಸ್ ಪಕ್ಷದವರಿದ್ರು ಅಂದರೆ ನೀವು ಹೇಳ್ಬೋದು ರಾಜಕೀಯ ಮಾಡ್ತಾ ಇದ್ದಾರೆ. ಅರೆ, ಕೃತ್ಯ ಮಾಡಿದ್ ನಿಮ್ಮ ಮನೆಯಲ್ಲಿ, ನಿಮ್ಮ ಕಚೇರಿಗಳಲ್ಲಿ, ವೈರ ರೆಕಾರ್ಡಿಂಗ್ ಮಾಡಿದ್ ನೀವು, ವೈರಲ್ ಮಾಡಿದ್ ನೀವು, ನಿಮ್ಮ ನಿಮ್ಮ ಮೈತ್ರಿ ಪಕ್ಷದ ಒಬ್ಬ ಅಭ್ಯರ್ಥಿಗೆ ಸಿಕ್ಕಿ ಅವರೆಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಬಿಡುಗಡೆ ಮಾಡಿದ್ದಾರೆ ಅಂತ ಸ್ವತಃ ಯಾರು ಕೊಟ್ಟಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಲೆಕ್ಕಾಚಾರ ಎಲ್ಲಿಂದ ಬಂತು?
ಅಣ್ಣಾಮಲೈ
ಇದು ಪದೇ ಪದೇ ಕಾಂಗ್ರೆಸ್ ಮಾಡಿದೆ, ಕಾಂಗ್ರೆಸ್ಸೇ ಇದು ಅಂತ. ನೀವು ಏನು ಮೂಲ ಇಶ್ಯೂ ಇದೆ ಅದನ್ನ ಬಿಟ್ಟು ಯಾಕೆ ಮಾತಾಡ್ತಾ ಇದ್ದೀರಿ? ಇದೇನಾದರೂ ಮಾನಸಿಕವಾಗಿ ಅವನಿಗೇನಾದರೂ ರೋಗ ಇತ್ತಾ ಹಿಂಗೆಲ್ಲ ಮಾಡಲಿಕ್ಕೆ? ಅಥವಾ ಅದ್ರ ಬಗ್ಗೆ ಇದು ಹೇಗಾಗಿದೆ, ಯಾಕಾಗಿದೆ ಅದನ್ನ ಮಾಡ್ತಾ ಮಾತಾಡ್ತಾ ಇಲ್ಲ, ಸುಮ್ಮನೆ ಕಾಂಗ್ರೆಸ್ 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 ಅಂತ ಇದ್ರಲ್ಲ.
ಇಲ್ಲ, ಇದೆಲ್ಲ ಮೊದಲೇ ಗೊತ್ತಿತ್ತು ಎಲ್ಲರಿಗೂ ಅನ್ನೋದಾದ್ರೆ ಹನ್ನೊಂದು ತಿಂಗಳಿಂದ ಏನ್ ಮಾಡ್ತಾ ಇದ್ರಿ, ಕೈ ಕಟ್ಕೊಂಡು ಯಾಕೆ ಕೂತಿದ್ದೀರಿ ಅಂತ ಅಣ್ಣಾಮಲೈ ಕ್ವಶನ್.
ಸುಮೋಟೋ ಕೇಸ್ ದಾಖಲು ಮಾಡ್ಬೋದಾಗಿತ್ತಲ್ಲ.
ಅಲ್ಲದೆ ಹಾಸನದಿಂದ ಕಲ್ ಬೆಂಗಳೂರು ಏರ್ಪೋರ್ಟ್ ವರೆಗೂ ಕೂಡ ಅವ್ರ ಕಂಟ್ರೋಲ್ ಅಲ್ಲಿ ಇರೋದು, ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತಾರೆ.
ಅಣ್ಣ ಅಣ್ಣಾಮಲೈ ಮೊದಲನೇದು, ಅಣ್ಣಾಮಲೈ ಒಬ್ಬ I P S officer ಇದ್ರಲ್ವಾ, ಅವ್ರಿಗೆ ಪ್ರೊಸೀಜರ್ ಗೊತ್ತಿಲ್ವಾ? ಹಾಂ, ಅವರ ಅವಧಿನಲ್ಲಿ ಎಷ್ಟು ಕೇಸಸ್ ಇಂಥವು ನೋಡಿರ್ಬೋದು ಅಥವಾ ಬೇರೆ ಎಕ್ಸಾಂಪಲ್ಸ್ ಇರ್ಬೋದು, ಅವ್ರಿಗೆ ಗೊತ್ತಿಲ್ವಾ ಪ್ರೊಸೀಜರ್ಸ್ ಏನಿದೆ ಅಂತ?
ಸುಮೋಟೋ ಕೇಸ್ ಹಾಕೋಬಿಟ್ಟು
ಈಗ ರಾಜಕೀಯಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟು ಇವೆಲ್ಲ ಮಾತನಾಡ್ತಾ ಇದ್ದಾರೆ. ಅಣ್ಣಾಮಲೈಗೆ ನಾಚಿಕೆ ಬರಬೇಕು. ಯಾವ ರಾಜ್ಯದಲ್ಲಿ ಯಾವ ರಾಜ್ಯದಿಂದ ಅವರಿಗೆ ಜೀವನೋಪಾಯ ಸಿಕ್ತು, ಯಾವ ರಾಜ್ಯ ಅವರಿಗೆ ಗೌರವ ಕೊಟ್ಟು, ಇದೇ ರಾಜ್ಯದ ಜನರಿಗೆ, ಕನ್ನಡಿಗರಿಗೆ ಪಾಕಿಸ್ತಾನಿಗಳಂದಿರೋದು ಉದಾಹರಣೆ ನೀವು ನೋಡಿದ್ದೀರಾ, ನೆನಪಿದ್ದೀರಾ? ನೆನಪಿದ್ಯಾ ತಮಗೆಲ್ಲ?
ಫಸ್ಟ್ ಅದ್ರ ಬಗ್ಗೆ ಉತ್ತರ ಕೊಡಲಿ. ಆಮೇಲೆ ಪ್ರೊಸೀಜರ್ಸ್ ಬಗ್ಗೆ I P S officers, ex I P S ಆಫೀಸರ್ಸಿಗೆ ಗೊತ್ತಿಲ್ಲ ಅಂದರೆ ಒಳ್ಳೇದೇ ಅವ್ರ ನಿವೃತ್ತಿ ಆಗಿರೋದು. ಇಲ್ಲದ್ರೆ ಅವ್ರ ಕಡೆಯಿಂದಂತೂ ಯಾವ ನ್ಯಾಯ ಸಿಗ್ತಾ ಇರಲಿಲ್ಲ.